ಚರಿತ್ರೆ ಪ್ರಸಿದ್ಧವಾದಂತಹ ಈ ಒಂದು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಬಂದಿದ್ದೇವೆ. ಈ ಒಂದು ಕಲ್ಲಿನ ಕೋಟೆಯಲ್ಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ವಿಶೇಷವಾದ ಸಾಧನೆ ಮಾಡುವುದರ ಮೂಲಕ ಜನಮಾನಸದಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದಿರುವಂತಹ ಕೋತಿರಾಜನವರು ನಮ್ಮ ಜೊತೆಗಿದ್ದಾರೆ. ಇವರು ಯಾವ ರೀತಿ ಈ ಒಂದು ಕಲ್ಲಿನ ಕೋಟೆಯಲ್ಲಿ ಮೇಲ್ಗಡೆ ಹತ್ತಿ ಹೋಗ್ತಾರೆ ಅನ್ನೋದನ್ನ ನಾವೆಲ್ಲರೂ ಬಹಳ ಕುತೂಹಲದಿಂದ ಇಲ್ಲಿ ಎಲ್ಲ ಪ್ರವಾಸಿಗಳು ಕಾದು ನೋಡ್ತಾ ಇದ್ದಾರೆ. ಯಾವ ರೀತಿ ಅವರು ಹತ್ತಾರೆ ಅನ್ನುವುದನ್ನ ನಾವು ಈಗ ಕಾದು ನೋಡ್ತಿದ್ದೇವೆ. ಕೋತಿರಾಜ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ.
Okay okay okay, ನೋಡಿ.
ಸ್ನೇಹಿತರೆ, ನಿಮ್ಗೆಲ್ರಿಗೂ ತಿಳಿದಿರುವ ಹಾಗೆ ಹಲವಾರು ಸಾಧನೆಗಳನ್ನ ಮಾಡುವುದರ ಮೂಲಕ ಸಾಧನೆಯ ಶಿಖರವನ್ನು ಏರಿದಂತ, ಹಲವಾರು ಅಭಿಮಾನಿಗಳನ್ನ ಸಂಪಾದಿಸಿದಂತ, ನಾಡಿನಿಂದ ನಾಡಿಗೆ, ಊರಿನಿಂದ ಊರಿಗೆ, ರಾಜ್ಯದಿಂದ ರಾಜ್ಯಕ್ಕೆ, ದೇಶ ವಿದೇಶಗಳಲ್ಲಿ ಸಹಸ್ರ ಸಹಸ್ರ ಅಭಿಮಾನಿಗಳನ್ನ ಸಂಪಾದಿಸಿ ಅಭಿಮಾನಿಗಳ ಹೃದಯಾಂತರದಲ್ಲಿ ಜ್ವಲಂತ ಸ್ಥಾನವನ್ನ ಪಡೆದಿರುವಂತಹ ಕೋತಿರಾಜ್ರವರು ನಮ್ಮ ಜೊತೆಗಿದ್ದಾರೆ. ಅವರು ಯಾವ ರೀತಿ ಇವಾಗ ಹತ್ತಾರೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡೋಣ.
ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್. ನಾನೊಬ್ಬ ಸಾಹಸ ಕ್ರೀಡಾಪಟು. ಭಾನುವಾರ ಒಂದು ದಿವಸ ನಮ್ಮ ಚಿತ್ರದುರ್ಗ ಟೂರಿಸ್ಟ್ಗೋಸ್ಕರ ನಾನು ಡೆಮೋ ಕೊಡ್ತೀನಿ. ಭಾನುವಾರ ಇದೆಲ್ಲ ಹತ್ತಿ ರೂಢಿ ಮಾಡ್ಕೊಂಡಿನಿ. ರೂಢಿ ಇರೋದನ್ನೇ ಹತ್ತೀನಿ, ಬಟ್ 100 ಸರಿ ಹತ್ತೀನಿ. ಯಾವ್ದಾದ್ರು ನೀವು ಹೊಸ ತೋರಿಸಿ ಹತ್ತಪ್ಪ ಅಂದ್ರೆ ಒಂದ್ ಸರಿ ಹತ್ತಿಳಿದು ಮನೆಗೆ ಹೋಗ್ಬಿಡ್ತು. ನಾನು ಜೋಗ್ ಫಾಲ್ಸ್ ಈ ಥರ ನೀರಲ್ಲಿ ಅಪೋಸಿಟ್ ಹತ್ತೋದು. ನಾನು ಒಂದು ವರ್ಷ ಬೆಡ್ ರೆಸ್ಟ್ ತೊಗೊಂಡು ಈಗ ರಿಕವರಿ ಹತ್ತುತ್ತಾ ಇದೀನಿ. ಎಲ್ಲ ಕಾಂಪಿಟೇಷನಲ್ಲಿ ಬದುಕಿ ಬರಲಿ ಅಂತ ಆಶೀರ್ವಾದ ಮಾಡಿ. ನನಗೇನು ಗೌರ್ಮೆಂಟಿಂದೆಲ್ಲ ಸಪೋರ್ಟ್ ಇಲ್ಲ, ಹಿಂಗೆ ಜನಗಳು ಹೆಲ್ಪ್ ಮಾಡಿದೆ. ಆ ಕಡೆ ಫೋನ್ ಪೇ ಬಾಕ್ಸ್ ಎಲ್ಲ ಇಟ್ಟಿದ್ದೀನಿ. ಯಾರು ಇಷ್ಟ ಇದ್ದರೆ ಹೆಲ್ಪ್ ಮಾಡಿ. ಆಮೇಲೆ ನಂದು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಅಡ್ವೆಂಚರ್ ಮಂಕಿ ಕ್ಲಬ್. ನಮ್ಮ ಇಂಡಿಯಾದಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ತುತ್ತಾ ಇದೀನಿ. ಅದೊಂದು ಸ್ಪಾನ್ಸರ್ಶಿಪ್ ಆಗುತ್ತೆ. ಇಂಡಿಯಾ ಅಲ್ವಾ, ಲವರ್ಗೆ ಸಿಗೋ ಸಪೋರ್ಟ್ ನಮಗೆ ಸಿಗಲ್ಲ. ನಮ್ಮ ಮನೆ ಬರೋಂಥದ್ದು ಏನು ಮಾಡೋದು? ಓಕೆ, ಈಗ ಸ್ಪೀಡ್ ಹತ್ಲಾ, ಸ್ಲೋ ಹತ್ಲಾ, ಇಲ್ಲ ನೀವೆಲ್ಲ ಮನೆಗೆ ಹೋದ್ರು ನೆನಪಿರೋ ಥರ ಹತ್ಬೇಕಾ? ನೆನಪಿರೋ ಥರ ಹತ್ಲಾ? ಓಕೆ, ಇಳ್ಸಕ ಗಂಡು ಹುಡುಗನ ಅವನೇನೆ ಎತ್ಕೊಂತಿದ್ದೆ. ಏಯ್, ಮೀಸೆ ಬಂದೈತೆ, ಇನ್ನ ಸೊಂಟದಾಗ ಕುಂತಿಯಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಸಾಧಿಸಬೇಕೆಂಬುದು ಒಂದು ಕಡೆಯಾದರೆ ಸಾಧಿಸಿ ತೋರಿಸಬೇಕೆಂಬುದು ಇನ್ನೊಂದು ಕಡೆಯಾದರೆ, ಯಾರಿಂದಲೂ ಸಾಧ್ಯವಾಗದೇ ಇರುವ ಸಾಧನೆಯನ್ನ ಸಾಧಿಸಿ ತೋರಿಸಿದಂತ ಜ್ಯೋತಿರಾಜ್ರವರಿಗೆ ತಮ್ಮೆಲ್ಲರೊಮ್ಮೆ ಜೋರಾದ ಚಪ್ಪಾಳೆಯನ್ನ ನೀಡುವುದರ ಮೂಲಕ ಅವರನ್ನು
ಬರ್ರಿ ಬರ್ರಿ.